ನಮಸ್ಕಾರ ವೀಕ್ಷಕರೇ, ಎನ್ ಟ್ವೆಂಟಿ ಫೋರ್ ವಾಯ್ಸ್ ಕಾರವಾರಕ್ಕೆ ಸ್ವಾಗತ ವೀಕ್ಷಕರೇ. ಏನಂದರೆ ವಿಶೇಷವಾಗಿ ಈಗಾಗಲೇ ನೀವು ನೋಡ್ತಾ ಇದ್ದೀರಿ ವೀಕ್ಷಕರೇ, ಕರ್ಮಕಾಂಡ ಒಂದು ಎರಡು ಮೂರಾಗಿದೆ ವೀಕ್ಷಕರೇ. ಕರ್ಮಕಾಂಡ ನಾಲ್ಕನೇ ಭಾಗಕ್ಕೆ ನಾವು ಬರ್ತಾ ಇದ್ದೇವೆ ವೀಕ್ಷಕರೇ. ಏನಂದರೆ ಡಾಕ್ಟರ್ ಶಿವಾನಂದ್ ಕುಡ್ತಲ್ಕರ್ ಈಗಾಗಲೇ ಲೋಕಾಯುಕ್ತ ಬಲೆಗೆ ಬಿದ್ದುಕೊಂಡು ಈಗಾಗಲೇ ಎರಡು ತಿಂಗಳ ಕಳೆದು ಹೋಗಿದೆ ವೀಕ್ಷಕರೇ. ಆದರೂ ಕೂಡ ಇವರ ಕರ್ಮಕಾಂಡ ಮುಗಿಯುವ ಲಕ್ಷಣಗಳು ಕಾಣ್ತಾ ಇಲ್ಲ ವೀಕ್ಷಕರೇ. ಯಾಕಂದರೆ ಇವರ ಡಾಕ್ಟರ್ ಶಿವಾನಂದ್ ಕುಡ್ತಲ್ಕರ್ ಅವರ ಸಾರಥಿಯಾಗಿದ್ದಂತಹ ಕಿಶನ್ ಅವರು ಈಗಾಗಲೇ ಅವರ ಸಾರಥಿ ವೀಕ್ಷಕರೇ. ಯಾಕಂದರೆ ಗುರು ಹೇಗೆ ಹಾಗೆ ಶಿಷ್ಯ ಹಾಗೆ ಇದ್ರು ವೀಕ್ಷಕರೇ. ಅಂದರೆ ಯಾವುದೇ ಒಬ್ಬ ರೋಗಿಗೆ ಆಸ್ಪತ್ರೆಯಲ್ಲಿ ಡಾಕ್ಟರ್ ಶಿವಾನಂದ್ ಕುಡ್ತಲ್ಕರ್ ಅವರು ಎರಡು ಹುದ್ದೆಯನ್ನು ತಗೊಂಡಿದ್ರು. ನಿಮ್ಗೆಲ್ಲರಿಗೂ ವಿಷಯನ ನಾನು ಹೇಳಿದ್ದೀನಿ ವೀಕ್ಷಕರೇ. ಒಂದು ಡಿಸ್ಟಿಕ್ ಸರ್ಜನ್ ಆಗಿದ್ದರು, ಹಾಗೆ ಮೆಡಿಕಲ್ ಕಾಲೇಜಿನ ಸೂಪ್ರಿಡೆಂಟ್ ಕೂಡ ಆಗಿದ್ದರು. ಅಲ್ಲಿ ಯಾವುದೇ ರೋಗಿಗಳು ಬಂದರೆ ಫ್ರೀಯಾಗಿ ಆ್ಯಂಬುಲೆನ್ಸನ್ನು ಫ್ರೀಯಾಗಿ ಕಳಿಸ್ತಿದ್ರು. ಆದರೆ ಅಲ್ಲಿ ಬರ್ ಬರಿತಾ ಇದ್ದು ಲೆಡ್ಜರಲ್ಲಿ, ಅಂದರೆ ಆ ಬುಕ್ಕಲ್ಲಿ ಎಂಟ್ರಿ ಆಗಿದ್ದು ಫ್ರೀಯಾಗಿ ಒಬ್ಬ ರೋಗಿಗೆ ನಾವು ಫ್ರೀಯಾಗಿ ಆ್ಯಂಬುಲೆನ್ಸನ್ನು ಇಲ್ಲಿಂದ ಕಾರವಾರಿಂದ ಮಂಗಳೂರಿಗೆ ಶಿಫ್ಟ್ ಮಾಡಿದ್ದೀವಿ ಅಂತ ಹೇಳ್ಕೊಂಡು ಇವರು ಬರಿತಾ ಇದ್ರು. ಆ ಫ್ರೀಯಾಗಿ ಬರೆದಂಥ ಹಣನ ಇವರು ಕಿಶನ್ ಅವರು ತಾವು ಫೋನ್ಪೇ ಮೂಲಕ ಆ ರೋಗಿಗಳಿಂದ, ಅವರ ರೋಗಿಗಳ ಬಂಧುಗಳಿಂದ ಫೋನ್ಪೇ ಮೂಲಕ ತಮ್ಮ ಮೊಬೈಲಿಗೆ ದುಡ್ಡನ್ನು ಹಾಕಿಸ್ಕೊಳ್ತಾ ಇದ್ರು. ಆ ದುಡ್ಡು ಕೂಡ ಈ ಡಾಕ್ಟರ್ ಕುಡ್ತಳ್ಕರಿಗೂ ಶೇರ್ ಆಗ್ತಾ ಇತ್ತು ಅಂತ ಹೇಳ್ಕೊಂಡು ಇಡೀ ಜನತೆ ಕೂಡ ಮಾತಾಡ್ತಾ ಇದ್ದಾರೆ ವೀಕ್ಷಕರೇ. ಆದರೆ ನಾವು ಇದರ ಹಿಂದೆ ಕೂಡ ಬಿದ್ದಿದ್ವಿ ವೀಕ್ಷಕರೇ, ಇದು ಏನಂತ. ಆದರೆ ಗೊತ್ತಾಗಿದೆ ವೀಕ್ಷಕರೇ, ಏನಂದ್ರೆ ಡಾಕ್ಟರ್ ಶಿವಾನಂದ್ ಕುಡ್ತಲ್ಕರ್ ಅವ್ರಿಗೆ ಒಂದು ಸರ್ಕಾರಿ ವಾಹನ ಕೂಡ ನೀಡಿದ್ರು ವೀಕ್ಷಕರೇ. ಆ ಸರ್ಕಾರಿ ವಾಹನಕ್ಕೆ ಸಾರಥಿಯಾಗಿ ಈ ಡಿ ದರ್ಜೆಯ ಕಿಶನ್ ಅವರು ಅದರ ಚಾಲಕರಾಗಿ ಅವರಿಗೆ ಬೆಂಬಲನ ನೀಡ್ತಾ ಇದ್ರು ವೀಕ್ಷಕರೇ. ಆ ಈ ಕಿಶನ್ ಅವರು ಏನು ಮಾಡಿದ್ದಾರೆ ವೀಕ್ಷಕರೇ ಅಂದರೆ, ಆ ವಾಹನಕ್ಕೆ ಒಂದೂವರೆ ಸಾವಿರಕ್ಕೂ ಹೆಚ್ಚು ಲೀಟರ್ ಡೀಸೆಲನ್ನು ಅಪ್ರತಪ್ರ ಮಾಡಿದ್ದಾರೆ. ಇದು ಡಾಕ್ಟರ್ ಡೀನ್ ಮೇಡಮ್ ಅವರಿಗೆ ನಾನು ಈ ಪ್ರಶ್ನೆಯನ್ನು ಕೇಳಿದಾಗ, ಡಾಕ್ಟರ್ ಪೂರ್ಣಿಮಾ ಅವರಿಗೆ ಮೆಡಿಕಲ್ ಕಾಲೇಜಿನ ಡೀನ್ ಆಗಿದ್ದಾರೆ, ಅವ್ರಿಗೆ ಇದೇ ಪ್ರಶ್ನೆಯನ್ನು ನಾನು ಕೇಳಿದೆ, ಮೇಡಮ್ ಹೀಗೀಗ ಆಗಿದೆ ಅಲ್ಲ ಅಂತ. ಮೇಡಮ್ ಹೇಳಿದ್ರು ಅದು ನಿಜ ಆಗಿದೆ, ನಿಜ ಇದು ನೋಡಿ ಮೇಡಮ್ ಅವರೇ ಮಾತಾಡ್ತಾರೆ ಕೇಳಿ.
ಕಿಶನ್ ಅಂತ ಒಂದು ಒಂದೂವರೆ ಸಾವಿರ ಲೀಟ್ರು ಗೋಲ್ಮಾಲ್ ಮಾಡಿದ್ದಾರೆ ಅಂತ ಹೇಳ್ಕೊಂಡು ಇಡೀ ಮ್, ತಾಲೂಕೆ ಮಾತಾಡ್ತಾ ಇದೆ. ಅವ್ರ ಬಗ್ಗೆ ಏನಾರು ಕ್ರಮ ತಗೊಂಡಿದ್ದಾರೆ ಮ್ಯಾಮ್?
ಈಗ ಅದು ನೋಟಿಸ್ ಇಶ್ಯೂ ಮಾಡಿದ್ದೀವಿ. ಆ ಗಾಡೀಲಿ ಇನ್ನೂ ಲಾಂಗ್ ರೂಟ್ ಹೋಗುವಾಗ ಬೇರೆ ಡ್ರೈವರ್ಗಳು ಹೋಗ್ತಾ ಇದ್ರು ಅಂತ ಹೇಳ್ತಾ ಇದ್ರು, ಅವರಿಗೂ ನೋಟಿಸ್ ಇಶ್ಯೂ ಮಾಡಿದ್ದೀವಿ. ಅದೇ ರೀತಿ ಅದನ್ನು ಸ್ಕ್ರೂಟಿನಿ ಮಾಡಬೇಕಾಗಿದ್ದ ಆಫೀಸ್ ಸಿಬ್ಬಂದಿಗಳಿಗೂ ನೋಟಿಸ್ ಇಶ್ಯೂ ಮಾಡಿದ್ದೀವಿ. ಆ ವಾಹನವನ್ನು ಯೂಸ್ ಮಾಡ್ತಿದ್ದಂಥ ಸಿಬ್ಬಂದಿಗೂ ನೋಟಿಸ್ ಇಶ್ಯೂ ಮಾಡಿದ್ದೀವಿ. ಅವರ ಹತ್ರದಿಂದ ಎಲ್ಲ ಹೇಳಿಕೆಗಳನ್ನು ತಗೊಂಡು ನಾವು ಒಬ್ಬ ಕಮಿಟಿ ಮಾಡಿಬಿಟ್ಟು ಆ ಲಾಗ್ ಬುಕ್ಕನ್ನು ಪರಿಶೀಲಿಸಿ ಅದ್ರ ಎಷ್ಟು ವ್ಯತ್ಯಾಸ ಇದೆ ಅಂತ ಇದನ್ನು ಅದರಲ್ಲಿ ಅವರಿಗೆ ಕೊನೆಗೆ ಕ ಸಮಿತಿಯಲ್ಲಿ ಡಿಸಿಷನ್ ಮಾಡಿ ಯಾರು ಇದನ್ನು ಮಾಡಬೇಕು ಅನ್ನೋದು ಇದು. ಈಗ ಆರೋಪ ಆಗಿದೆ ಅವ್ರ ಮೇಲೆ.
ಅವ್ರ ಮೇಲೆ ಲೀಟರ್ ಗೋಲ್ಮಾಲ್ ಆಗಿದೆ ಮೇಡಮ್ ಅವ್ರ ಮೇಲೆ ಆರೋಪ.
ಇದ್ರ ಮೇಲ್ನೋಟಕ್ಕೆ ಸಾವಿರದ ಚಿಲ್ಲರೆ ಮೇಲೆ ಕಾಣಿಸ್ತಾ ಇದೆ. ನಾವು ಪೂರ್ತಿ ಡೀಟೇಲ್ ಆಗಿ ಅದು ಬಿಗಿನಿಂಗಿಂದ ಎಲ್ಲ ಇದು ಆ ಡೇಟ್ ತನಕನೂ ಇದನ್ನು ಮಾಡಿ ಅದ್ರ ವೆಹಿಕಲ್ ಇಂಜಿನಿಯರ್ಸ್ ಹತ್ರ ಸ್ಕ್ರೂಟಿನಿ ಮಾಡಿದ ಮೇಲೆ ಪೂರಾ ಕರೆಕ್ಟ್ ಮಾಹಿತಿ ಗೊತ್ತಾಗುತ್ತೆ.
ಹ್ಞೂ ಹ್ಞೂ.
ಆದರೆ ಮೇಡಮ್ ಅವರಿಗೆ ಒಂದು ನೋಟಿಸ್ ಕೂಡ ನೀಡಿದ್ದಾರೆ, ಇದರ ಬಗ್ಗೆ ಕೂಲಂಕುಷವಾಗಿ ತನಿಖೆ ಮಾಡಬೇಕು ಅಂತ ಹೇಳ್ಕೊಂಡು. ಕಿಶನ್ ಅವರಿಗೆ ಒಂದು ಕೂಡ ನೋಟಿಸ್ ಕೂಡ ಡೀನ್ ಅವರು. ಆ ನೋಟಿಸ್ಗೆ ಇವ್ರು ಏನು ರಿಪ್ಲೈ ಕೊಟ್ಟಿದ್ದಾರೆ ಅಂದರೆ, ನಾನು ಒಬ್ಬನೇ ಅದಕ್ಕೆ ಡೀಸೆಲಿಗೆ ನಾನು ಒಬ್ಬನೇ ಅದಕ್ಕೆ ಗೋಲ್ಮಾಲ್ ಮಾಡಲಿಲ್ಲ, ಅದರಲ್ಲಿ ನಾಲ್ಕು ಜನ ಕೂಡ ಇದ್ದಾರೆ ಅಂತ ಹೇಳ್ಕೊಂಡು ಇವರು ಒಂದು ನೋಟಿಸಿಗೆ ರಿಪ್ಲೈ ಕೂಡ ಕೊಟ್ಟಿದ್ದಾರೆ. ಈ ವಿಷಯ ಎರಡು ತಿಂಗಳಿಂದ ನಾವು ಯಾವಾಗ R N twenty four voice ಕಾರವಾರಕ್ಕೆ ಕರ್ಮಕಾಂಡ ವಿಷಯನ ನಾವು ಎತ್ತಿದ್ವಿ, ಅದರ ನಂತರ ಡೀನ್ ಅವರು ಇದ್ರ ಬಗ್ಗೆ ಕೂಲಂಕುಷವಾಗಿ ತನಿಖೆಗೆ ಒಂದು ನೋಟಿಸ್ ಕೂಡ ನೀಡಿದ್ದಾರೆ ಕಿಶನ್ ಅವರಿಗೆ. ಆದರೆ ಇದರ ಬಗ್ಗೆ ಗಂಭೀರವಾಗಿ ಆರೋಪ ಮಾಡಿದಾಗ ಡೀನ್ ಅವರು ಇವರ ಒಂದು ಏನಿತ್ತು, ಇವರು ಒಂದು ಡಿ ದರ್ಜೆಯ ನೌಕರರಾಗಿದ್ದರು ಮತ್ತು ಸೂಪರಿಂಟೆಂಡೆಂಟ್ ಚಾಲಕರು ಕೂಡ ಆಗಿದ್ದರು. ಆದರೆ ಈಗ ಮೇಡಮ್ ಅವರು ಏನು ಮಾಡಿದ್ದಾರೆ, ಇವರಿಗೆ ಕಠಿಣವಾದ ಶಿಕ್ಷಣ ಕೂಡ ಕೊಟ್ಟಿದ್ದಾರೆ. ಏನಂದರೆ, ಇವರು ಪೋಸ್ಟ್ ಮಾರ್ಟಮ್ ರೋಗಿ ಸಾವು ಸಂಭವಿಸಿದ್ರೆ ಅವ್ರಿಗೆ ಆ ರೋಗಿಯನ್ನು ಎಚ್ಚರ್ ಮೂಲಕ ಕ್ರಮಕ್ಕೆ ರವಾನೆ ಮಾಡ್ತಾರೆ ರೋಗಿಗಳಿಗೆ. ಆ ಒಂದು ಆ ಒಂದು ಹುದ್ದೆಗೆ ಇವರನ್ನ ವರ್ಗಾವಣೆ ಮಾಡಿದ್ದಾರೆ ವೀಕ್ಷಕರೇ. ಆದರೆ ಇನ್ನೂವರೆಗೆ ಇದು ಅವರು ರಿಪ್ಲೈ ಕೂಡ ಕೊಡಲಿಲ್ಲ, ಯಾರು ನಾಲ್ಕು ಜನ ಆ ಡೀಸೆಲಿಗೆ ಯಾರು ದುಡ್ಡನ್ನು ಅಪ್ರಾತಪ್ರ ಮಾಡಿದ್ದಾರೆ ಅಂತ ಒಂದು ವಿಷಯ ವೀಕ್ಷಕರೇ. ನಂತರ ಇವರಿಗೆ ಈಗ ಪೇಮೆಂಟ್ ಕೂಡ ಇದ್ರ ಬಗ್ಗೆ ಕೂಲಂಕುಷವಾಗಿ ನೀವು ರಿಪ್ಲೈ ಕೊಡಲೇಬೇಕಂತಕೊಂಡು ಡೀನ್ ಅವರು ಇವರಿಗೆ ಇನ್ನೊಂದು ನೋಟಿಸ್ ಕೊಟ್ಟಿದ್ದಾರೆ. ಆದರೆ ಇನ್ನೂವರೆಗೆ ಅದು ಹಾಗೇನೆ ತನಿಖೆ ಮುಂದುವರಿತಾನೆ ಇದೆ ವೀಕ್ಷಕರೇ. ಯಾಕಂದರೆ ಇದು ಒಂದೂವರೆ ಸಾವಿರ ಲೀಟರ್ ಅಲ್ಲ, ಬಹಳಷ್ಟು ಲೀಟರ್ ಕೂಡ ಅಪ್ರಾತಪ್ರ ಮಾಡಿದ್ದಾರೆ ಅಂತ ಮೇಲ್ನೋಟಿಗೆ ಕಾಣ್ತಾ ಇದೆ ವೀಕ್ಷಕರೇ. ಅದರಿಂದ ಇವರ ಪೇಮೆಂಟ್ ಕೂಡ ಹೆಲ್ಡ್ ಅಪ್ ಮಾಡಿಟ್ಟಿದ್ದಾರೆ ಇವತ್ತು. ಅವ್ರು ಏನು ನಾಲ್ಕು ಜನರ ಹೆಸರು ಕೊಟ್ಟಿದ್ದಾರೆ ಕಿಶನು, ಅವರು ನಾಲ್ಕು ಜನ ಮತ್ತು ಇವ್ರದ್ದು ಒಂದು ಜನ, ಟೋಟಲಿ ಐದು ಜನರ ಪೇಮೆಂಟನ್ನು ಇವರು ಡೀನ್ ಅವರು ಹೆಲ್ಡ್ ಅಪ್ ಮಾಡಿ ಇಟ್ಟಿದ್ದಾರೆ. ನಂತರ ಮತ್ತೊಂದು ವಿಷಯಕ್ಕೆ ಬರುವ ಈ ಕಿಶನ್ ಅವ್ರದ್ದು. ಕಿಶನ್ ಅವರು ಮತ್ತೆ ನೋಡಿ ಈ ಏನು ಮಾಡಿದ್ದಾರೆ ಅಂದರೆ, ಅಲ್ಲೇ ಅಲ್ಲೇ ಆ ಕಿಮ್ಸ್ ಆಸ್ಪತ್ರೆ ಒಳಗಡೆನೆ ಒಂದು ಕ್ಯಾಂಟೀನ್ ಇದೆ. ಕ್ಯಾಂಟೀನ್ ಒಳಗಡೆ ಇವ್ರು ಹೋಗಿ, ಇವರ ಒಂದು ವಾಹನ ಇದೆ ವೆರ್ನಾ ಕಾರು, ಆ ವೆರ್ನಾ ಕಾರು ಮೂಲಕ ಇವ್ರೇನು ಮಾಡ್ತಿದ್ರು, ಆ ಆ ಕ್ಯಾಂಟೀನಿಗೆ ಹೋಗಿ ದಿನಾಲು ಇಲ್ಲಾಂದ್ರೆ ಎರಡು ದಿವಸಕ್ಕೆ ಒಂದ್ಸಲ ಮೂರು ಮೂರು ಲೀಟ್ರು ಎರಡೆರಡು ಲೀಟ್ರ್ ಹಾಲನ್ನು ಅವ್ರಿಗೆ ದಾದಾಗಿರಿ ಮಾಡಿಕೊಂಡು ತೊಗೊಂಡು ಹೋಗ್ತಾ ಇದ್ರು. ಈಗ ನೋಡಿ, ಕ್ಯಾಂಟೀನಲ್ಲಿ ಕೆಲಸಗಾರ ಮಾತಾಡಿದ್ದಾರೆ ಏನಂತ, ಅವರೇ ಕೊಡ್ತಿದ್ರಂತೆ ಇವ್ರಿಗೆ ಹಾಲು. ಅಂದರೆ ತನಗೆ ಹಾಲು ಬೇಕು, ಈ ಹಾಲು ಎರಡರಿಂದ ಮೂರು ಲೀಟರ್ ಹಾಲು ತೊಗೊಂಡು ಹೋಗ್ತಾ ಇದ್ದ ಈ ಕಿಶನು, ಈ ಮೂರು ಲೀಟ್ರ್ ಹಾಲು ಮತ್ತೆ ಯಾರು ಹೋಗ್ತಿತ್ತು ವೀಕ್ಷಕರೇ?
ಇವರ ಗುರುಗಳಿಗೆ ಹೋಗ್ತಿತ್ತೋ ಅಥವಾ ಇವರಿಗೆ ಹೋಗ್ತಿತ್ತು, ಅದ್ರ ಬಗ್ಗೆ ಕೂಡ ತನಿಖೆ ಆಗಬೇಕು ವೀಕ್ಷಕ. ಯಾಕಂದರೆ ಪಾಪ ಒಬ್ಬ ಬಡಪಾಯಿ ಒಬ್ಬ ಕ್ಯಾಂಟೀನ್ ಹಾಕಿದ್ರೆ ಅವ್ರದ್ದು ಎರಡರಿಂದ ಮೂರು ಲೀಟರ್ ಹಾಲು ಹೋದ್ರೆ ವೀಕ್ಷಕರೇ, ಪಾಪ ಅವರು ಹೇಗೆ ಜೀವನನ ನಡೆಸಬೇಕು ವೀಕ್ಷಕರೇ. ಇವರು ದಾದಾಗಿರಿ ಮಾಡ್ಕೊಂಡು, ಯಾಕಂದರೆ ಇಲ್ಲಾಂದರೆ ನಿಮ್ಮ ಕ್ಯಾಂಟೀನನ್ನು ಬಂದ್ ಮಾಡ್ತೇವೆ, ಯಾಕಂದ್ರೆ ನಮ್ಮ ಬಾಸ್ ಇದ್ದಾರೆ, ನಮ್ಮ ಬಾಸಿಗೆ ಹೇಳ್ಕೊಂಡು ನಾನು ಬಂದ್ ಮಾಡ್ತೇನೆ, ಈ ರೀತಿ ಒಂದು ದಾದಾಗಿರಿ ಮಾಡಿಕೊಂಡು ಡೈಲಿ ಇದು ಮೂರ್ನಾಲ್ಕು ವರ್ಷದಿಂದ ಇದೇ ನಡೀತಾ ಇದೆ ಅಂತ ವೀಕ್ಷಕರೇ. ನೋಡಿ ಪಾಪ.
ಆರು ತಿಂಗಳು ಆಗಿತ್ತು ನೋಡಿ ಬಿಟ್ಟು.
ಇಲ್ಲಿಂದಲೇ ಹೋಗ್ತಿತ್ತು ಹಾಲು.
ಹಾಂ, ಇವಾಗ ಬಿಟ್ಟಿದ್ದೀನಿ.
ಎಷ್ಟು ಲೀಟ್ರು? ಎಷ್ಟು ಎಷ್ಟು ಲೀಟ್ರು?
ಅಂದ್ರೆ ಸುಮ್ಮನೆ ಒಂದು ಎರಡು ಲೀಟ್ರ್ ಒಯ್ತಿದ್ರು ನಾನು. ಹಾಂ, ನಮ್ಮ ಸರ್ ಹೇಳಿದ್ರಲ್ಲ,
ಇಲ್ಲ, ಅದು ನೀವು ಹಿಂಗೆ ಕೊಡ್ತಿದ್ರಿ ಯಾರಿಗೋದ್ರು? ಸರ್ ಹೇಳಿದಾರೆ ಅಂತ ಹೇಳ್ಕೊಂಡು ತೊಗೊಂಡು ಹೋಗೋದು.
ತೊಗೊಂಡೋಗ್ಬಿಡ.
ಎಲ್ಲಿ ಹೋಯ್ತಿದ್ರು?
ಹಾಂ, ಡೈಲಿ ಒಯ್ತಿದ್ರು ನಾ ಅವಾಗಲೇ ಒಯ್ತಿದ್ರು ಅವರು ಅಂತಿಲ್ಲ.
ಹ್ಞೂ ಹಾಂ
ನಮ್ಮ ಸರ್ ಹೆಸರು ಹೇಳ್ಕೊಂಡು ನಮ್ಮ ಸರ್ ಕೊಡೋ, ನಮ್ಮ ಸರ್ ನಮಗೆ ಅವ್ರಿಗೆ ಕೊಡೋಪ್ಪ ಇರ್ಲಕ್ಕ, ನಮ್ಗೆ ಅವ್ರು ಬೇಕಾದವ್ರು ಅದಾರ ಅಂತ ನಮ್ಮ ಸರ್ ಹೇಳ್ತಿದ್ರು.
ಹಾಂ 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 ಡೈಲಿ ಎರಡೆರಡು ಲೀಟ್ರು ಎರಡೆರಡು ಲೀಟ್ರು ಕಿಶನೇ ಬರ್ತಿದ್ದೆ, ಮತ್ತೆ ಯಾರು ಬರ್ತಿದ್ದಿಲ್ಲ ತೊಗೊಂಡು ಹೋಗ್ಲಿಕ್ಕೆ.
ಹಾಂ, ಹಿಂಗೆ ಎರಡೇ ಲೀಟ್ರ್. ಹಾಂ ಹಾಂ, ನಾನೇ ಕೊಡ್ತಿದ್ದೆ ರೀ. ವಾರೊಳಗೆ ಎರಡು ಸಲ ಹಂಗೆ ಬರ್ತಿದ್ದೆ.
ಈಗ ವೀಕ್ಷಕರೇ, ಈಗ ನೋಡಿ, ಈ ಕಿಶನಂದು ಒಂದೇ ವಿಷಯ ಅಲ್ಲ ವೀಕ್ಷಕರೇ. ಇವರು ಇವರ ಗುರು ಏನೇನು ಆ ಆಸ್ಪತ್ರೆಯಲ್ಲಿ ಎಷ್ಟೆಷ್ಟು ಜನರಿಗೆ ಪಾಪ ಆಯಾಗಳಿಗಾಗಲಿ, ನರ್ಸ್ಗಳಿಗಾಗಲಿ, ಅಲ್ಲಿಯ ಸಿಬ್ಬಂದಿಗಳಿಗಾಗಲಿ ಬಹಳಷ್ಟು ತೊಂದರೆ ನೀಡಿದ್ದಾರೆ ಮತ್ತು ಬಹಳಷ್ಟು ಹಣವನ್ನು ಅಪರಾತಪರ ಮಾಡಿದ್ದಾರೆ ವೀಕ್ಷಕರೇ. ಇದು ಮೇಲ್ನೋಟಕ್ಕೆ ಕಾಣ್ತಾ ಇದೆ ಎಲ್ಲರಿಗೂ. ಆದರೆ ಇದ್ರ ಬಗ್ಗೆ ಕುಲಂಕುಷವಾಗಿ ಲೋಕಾಯುಕ್ತರು ಈಗಾಗಲೇ ಬಲೆಗೆ ಬಿದ್ದಂತಹ ಡಾಕ್ಟರ್ ಕುಡ್ತಲ್ಕರ್ ಅವರಿಗೆ ಈಗಾಗಲೇ ತಕ್ಕ ಶಿಕ್ಷೆ ಆಗಿದೆ. ಆದರೆ ಇವ್ರಿಗೂ ಕೂಡ ಒಂದು ಶಿಕ್ಷೆ ಆಗ್ಬೇಕಂತ ಹೇಳ್ಕೊಂಡು ಯಾರು ತಪ್ಪಿಸ್ತಿದ್ದಾರೋ ಅವರಿಗೆ ಕಠಿಣವಾದ ಶಿಕ್ಷೆಯನ್ನು ವಿಧಿಸಿ ಅಂತ ಹೇಳ್ಕೊಂಡು ಇಡೀ ಸಾರ್ವಜನಿಕರ ಒಂದು ಆಸೆ ಆಗಿದೆ.